ನಮಸ್ಕಾರ ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಸುಲಭ ರೀತಿಯಲ್ಲಿ ಒಂದು ಶಕ್ತಿಶಾಲಿಯಾದಂತಹ ವಶೀಕರಣ ತಂತ್ರವನ್ನು ಹೇಗೆ ಮಾಡುವುದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ, ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ. ಈ ರೀತಿಯಾಗಿ ಅರಿಶಿನ ಕುಂಕುಮವನ್ನು ಹಾಕಿ ಅದರ ಮಧ್ಯಭಾಗದಲ್ಲಿ ಒಣಕಾಯಿಯನ್ನು ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಇಟ್ಟ ನಂತರ ಇದರ ಮಧ್ಯಭಾಗದಲ್ಲಿ ಒಂದು ಲಿಂಬೆಯನ್ನು ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಲಿಂಬೆಯನ್ನು ಇಡಬೇಕಾಗ್ತದೆ. ಅದರ ಎರಡು ಬದಿಯಲ್ಲೂ ಈ ರೀತಿಯಾಗಿ ದಾಸವಾಳ ಹೂವನ್ನು ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮಾಡಿದ ನಂತರ ವೀಕ್ಷಕರೇ, ಒಂದು ವೃತ್ತಾಕಾರ, ಅದರ ಸುತ್ತ ಒಂದು ವೃತ್ತಾಕಾರವನ್ನು ಬರ್ಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಬರ್ಕೊಂಡ ನಂತರ ವೀಕ್ಷಕರೇ, ನೀವು ಒಂದು ಮಂತ್ರವನ್ನು 3 ಬಾರಿ ಪಠಿಸಬೇಕಾಗ್ತದೆ ವೀಕ್ಷಕರೇ. ಓಂ ನಮೋ ಭಗವತೆ ರುದ್ರಾಯ ಚಂಡೇಶ್ವರಾಯ ಹುಂ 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 ಪಟ್ ವಶೀಕರಣ ಶ್ರೀ ಮಮ ಪ್ರಾಪ್ತಿರಸ್ತು. ಈ ಒಂದು ಮಂತ್ರವನ್ನು ವೀಕ್ಷಕರೇ ನೀವು 3 ಬಾರಿ ಪಠಿಸಬೇಕಾಗ್ತದೆ ವೀಕ್ಷಕರೇ. ಪಠಿಸಿದ ನಂತರ ಈ ರೀತಿಯಾದ ಒಂದು ಸಣ್ಣ ಕನ್ನಡಿಯ ಸಹಾಯದಿಂದ 3 ಬಾರಿ ಈ ರೀತಿಯಾಗಿ ತೋರಿಸ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ತೋರಿಸ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮಾಡಿದ ನಂತರ ವೀಕ್ಷಕರೇ, ನೀವು ಒಂದು ಬಿಳಿಯ ದಾರದ ಸಹಾಯದಿಂದ ಇದನ್ನು ಬಂಧನವನ್ನು, ಇದು ಹೇಗೆ ಇರ್ತದೆ ವೀಕ್ಷಕರೇ ಅದೇ ರೀತಿಯಾಗಿ ಬಂಧನವನ್ನು ಮಾಡ್ಕೊಳ್ಬೇಕು. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಬಂಧನವನ್ನು ಮಾಡ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಬಂಧನವನ್ನು ಮಾಡಿಕೊಂಡು ಪುನಃ ಕುಂಕುಮದಲ್ಲೇ ಇಡಬೇಕಾಗ್ತದೆ ವೀಕ್ಷಕರೇ. ಮಂಡಲವನ್ನು ಹಾಕಿರ್ತಾರಲ್ಲ ವೀಕ್ಷಕರೇ, ಅದರಲ್ಲಿ ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮಾಡಿದ ನಂತರ ವೀಕ್ಷಕರೇ, ಕುಂಕುಮದ ಸಹಾಯದಿಂದ ಸುತ್ತ ಆ ತೆಂಗಿನ ಕಾಯಿಯ ಸುತ್ತ ಕುಂಕುಮವನ್ನು ಹಾಕಿ, ಹಾಗೆ ಮಧ್ಯಭಾಗದಲ್ಲಿ ಅರಶಿನವನ್ನು ಹಾಕಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಹಾಕಿದ ನಂತರ ವೀಕ್ಷಕರೇ, ನೀವು 101 ಬಾರಿ ನೀವು ಯಾವ ಸ್ತ್ರೀಯನ್ನು ಅಥವಾ ಯಾವ ಪುರುಷನನ್ನು ನಿಮ್ಮ ವಶವನ್ನಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರಾ ಅವರ ಹೆಸರನ್ನು 101 ಬಾರಿ ಜಪಿಸಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮಾಡಿದ ನಂತರ ವೀಕ್ಷಕರೇ, ಇದನ್ನು ತೆಗೆದುಕೊಂಡು ಹೋಗಿ ನೀವು ಮೂರೂ ರಸ್ತೆ ಸೇರುವಲ್ಲಿ ಹೂತಾಕಬೇಕು ವೀಕ್ಷಕರೇ. ಇದು ಯಾರಿಗೆ ಸಹ ಕಾಣಬಾರ್ದು ವೀಕ್ಷಕರೇ. ಹಾಗಾಗಿ ನೀವು ಇದನ್ನು ಹೊಂಡ ತೆಗೆದು ಹೂತಾಕಬೇಕಾಗ್ತದೆ ವೀಕ್ಷಕರೇ. ಒಂದು ವೇಳೆ ಈ ತಂತ್ರ ನಿಮ್ಮ ಹತ್ರ ಮಾಡಲಿಕ್ಕೆ ಆಗುದಿಲ್ಲ ಅಂತಾದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ವಶೀಕರಣ ಯಂತ್ರ ಮಾಡಿ ಕಳಿಸಿಕೊಡಲಾಗ್ತದೆ.